ಶೆಟ್ಟಿಹಳ್ಳಿ ಅಂಡರ್ ಪಾಸ್ ಬಳಿ ಕಾದಿದೆ ಗಂಡಾಂತರ. ಶಾಲಾ ಮಕ್ಕಳು ದಿನನಿತ್ಯ ರೈಲ್ವೆ ಟ್ರ್ಯಾಕ್ ಮೇಲೆ ಹೈ ಜಂಪ್ ಮಾಡಲೇಬೇಕು. ಅತ್ತ ಶಾಲೆ, ಇತ್ತ ಮನೆ, ಮಧ್ಯೆ ರೈಲ್ವೆ ಟ್ರ್ಯಾಕ್. ಒಂದು ನಿಮಿಷ ಆ ಕಡೆ ಈ ಕಡೆ ನೋಡದಿದ್ರೆ ನಿಮಿಷದಲ್ಲೇ ಮಠಾಶ್. ಕೇಂದ್ರ ರಾಜ್ಯ ರೈಲ್ವೆ ಖಾತೆ ಸಚಿವರೇ, ನೀವು ನಿಮ್ಮ ಮನೆಗೆ ಹೋಗುವುದು ಇದೇ ಮಾರ್ಗವಾಗಿ, ನಿಮಗಿದು ಗೊತ್ತಿಲ್ವಾ? ಇದು ಡೇಂಜರ್ ರೈಲ್ವೆ ಟ್ರ್ಯಾಕ್.
ಎಸ್, ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರುವಂತಹ ಜಾಗ, ನಾವಿರುವಂತಹ ಜಾಗ, ಜನರಿಗೆ ಆಗ್ತಿರುವಂತಹ ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ನಾವು ನಿಮಗೆ ತೋರಿಸ್ಲಿಕ್ಕೆ ಕೊಟ್ಟಿದ್ವಿ. ಎಸ್, ಬೇರೆ ಇನ್ನೆಲ್ಲಲ್ಲ, ಇದು ಶೆಟ್ಟಿಹಳ್ಳಿ ಅಂಡರ್ ಪಾಸ್ ಅಂತ ಬರುತ್ತೆ. ಎಸ್, ಈ ಶೆಟ್ಟಿಹಳ್ಳಿ ಅಂಡರ್ ಪಾಸ್ ನಿಜವಾಗ್ಲೂ ಹೇಳೋದಾದ್ರೆ ಸುಮಾರು ದಿನಗಳಿಂದಲೂ ಒಂದು ರೀತಿಯಲ್ಲಿ ಅವೈಜ್ಞಾನಿಕವಾದಂತಹ ಕಾಮಗಾರಿ ಆಗಿದೆ ಅಂತಲೇ. ಮಳೆ ಬಂದರೂ ಅಷ್ಟೇ, ಎಂಥ ಸಮಯದಲ್ಲೂ ಅಷ್ಟೇ, ರಾತ್ರಿ ಆಯಿತು ಅಂದ್ರೆ ಅಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ. ದಿನನಿತ್ಯ ಸ್ಪೀಡಾಗಿ ಬರ್ತಾ ಇರುತ್ತೆ. ನೋಡಿ, ನೀವು ವಿದ್ಯಾರ್ಥಿಗಳು ನೋಡ್ತಾ ಇರ್ಬೋದು, ದಿನನಿತ್ಯ ಅವರು ಆ ಕಡೆಯಿಂದ ಸ್ಕೂಲಿಂದ ಈ ಕಡೆ ಬರಬೇಕಾದ್ರೆ ಎಲ್ಲರೂ ಸಹ ರೈಲ್ವೆ ಟ್ರ್ಯಾಕ್ನ ದಾಟಿನೇ ಈ ಥರ ಸೈಕಲ್ಗಳಲ್ಲಿ ಬರಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲಿ ಸೂಕ್ತವಾದಂಥ ಒಂದು ರಸ್ತೆ ಇಲ್ಲ, ಅಲ್ಲಿ ಸರಾಗವಾಗಿ ಹೋಗ್ಲಿಕ್ಕೆ ರಸ್ತೆ ಇಲ್ಲ. ನೀವು ಇತ್ತ ಕಡೆ ನೋಡ್ತಾ ಇರ್ಬೋದು, ಇದು ಅಂಡರ್ ಪಾಸ್ ಬೈಪಾಸ್ ಹೋಗಿರುವಂಥದ್ದು. ಎಸ್, ಇದು ಅಂಡರ್ ಬ್ರಿಡ್ಜ್ ಹೋಗಿದೆ. ಅಂದ್ರೆ ಈ ಬ್ರಿಡ್ಜ್ ಕೆಳಗಡೆಯಿಂದ ಆ ಕಡೆ ಎಸ್ ಎಸ್ ಪುರಂ ರೋಡ್ಗೆ ಜಾಯ್ನ್ ಆಗುತ್ತೆ. ಇಲ್ಲಿ ಈ ಕಡೆಯಿಂದ ಬರ್ಬೇಕಾದ್ರೆ ರಿಂಗ್ ರಸ್ತೆ, ಜಯನಗರ, ಮಾರುತಿ ನಗರ, ಮತ್ತೆ ಹಾಗೇನ ಗೋಕುಲ್ ಬಡಾವಣೆ, ಅಲ್ಲಿಂದ ಆ ಕಡೆ ಬಂದಾಗ, ಮತ್ತೆ ಇನ್ನು ಇಲ್ಲಿ ಉಪ್ಪಾರಹಳ್ಳಿ ಈ ಕಡೆಯಿಂದ ಬಂದಾಗ ಸಾಕಷ್ಟು ಊರುಗಳು ಎಲ್ಲವೂ ಸಹ ಇಲ್ಲಿ ಈ ಕಡೆ ಟೌನಿಗೆ ಬರ್ಬೇಕಂದ್ರೆ ಇವರಿಗೆ ಇರುವಂತಹ ಏಕೈಕ ಮಾರ್ಗ ಅದು ಇಲ್ಲಾಗಿರುತ್ತೆ. ಆದ್ರೆ ಏನ್ ಮಾಡ್ತಾರೆ, ಎಲ್ಲರೂ ಸಹ ಎಮರ್ಜೆನ್ಸಿ ಇದ್ದೇ ಇರುತ್ತೆ, ಎಲ್ಲರೂ ಸಹ ರೈಲ್ವೆ ಟ್ರ್ಯಾಕ್ನ ದಾಟಿ ಸೈಕಲ್ಗಳನ್ನ ಅದ್ರ ಮೇಲೆ ಎತ್ಕೊಂಡು ಹುಡುಗರು ಅಲ್ಲಿ ರೈಲ್ವೆ ಟ್ರ್ಯಾಕ್ ರೈಲ್ವೆ ಸ್ಪೀಡಾಗಿ ಬರ್ತಾ ಇರುತ್ತೆ. ಕೆಲವೊಂದು ಎಕ್ಸ್ಪ್ರೆಸ್ ಟ್ರೈನ್ಗಳು ಬರೋದು ಸಹ ಗೊತ್ತೇ ಆಗೋದಿಲ್ಲ.
ವಿತ್ ಇನ್ ಎ ಸೆಕೆಂಡ್ ಅಷ್ಟು ಸ್ಪೀಡಲ್ಲಿ ಬಂದು ಹೊಡ್ಕೊಂಡು ಹೋಗುವಂಥ ಚಾನ್ಸಸ್ ಇರುತ್ತೆ. ಎಸ್, ಇದೆಲ್ಲವನ್ನೂ ತಪ್ಪಿಸ್ಲಿಕ್ಕೆ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಈಗ ನಮ್ಮೊಟ್ಟಿಗೆ ಇಲ್ಲಿನ ಕಾರ್ಪೊರೇಟರ್ ಅಂತಹ ವಿಷ್ಣುವರ್ಧನ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಇದು ನಿಜವಾಗ್ಲೂ ಹೇಳೋದಾದ್ರೆ ಈಗ ವಿ ಸೋಮಣ್ಣನವರು ಒಟ್ಟು ಐದು ಮೇಲ್ಸೇತುವೆಗಳಿಗೆ ಏನೋ ಒಂದು ಕೇಂದ್ರದಿಂದ ಅನುದಾನ ತಂದಿದ್ದಾರೆ ಅಭಿವೃದ್ಧಿಗಾಗಿ. ಈಗ ಅದೇ ರೀತಿಯಾಗಿ ಇದನ್ನ ಯಾಕೆ ಇಲ್ಲಿ ಕಡೆಗಣಿಸ್ಬಿಟ್ರಾ? ಇದು ಅವ್ರ ಗಮನಕ್ಕೆ ಬರ್ಲಿಲ್ವಾ? ಹಾಗಾದ್ರೆ ಇಲ್ಲಿ ಅವಶ್ಯಕತೆ ಎಷ್ಟರ ಮಟ್ಟಿಗಿದೆ, ಇದರ ಒಂದು ಉದ್ಧಾರ ಎಷ್ಟರ ಮಟ್ಟಿಗೆ ಅವಶ್ಯಕತೆ ಇದೆ, ಏನ್ ಹೇಳ್ತೀರಿ?
ಸರ್, ಇಲ್ಲಿ ನಾವು ಆಗಲೇ ಇಲ್ಲಿ ಏನು ಅಂದರೆ ಪಾದಚಾರಿಗಳಿಗೆ ಎರಡು ಕಡೆ ಕಾಂಪೌಂಡ್ ಹಾಕ್ತಿದ್ದಾರೆ. ಆ ಭಾಗದಿಂದ ಈ ಭಾಗಕ್ಕೆ ಪಾದಚಾರಿಗಳು ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಈ ಕಡೆ ವಿಜಯನಗರ ಇರ್ಬೋದು, ರಾಘವೇಂದ್ರ ನಗರ ಇರ್ಬೋದು, ಮಾರುತಿ ನಗರ ಇರ್ಬೋದು, ಸುಮಾರು ಸಾವಿರಾರು ಮಂದಿ ಈ ಭಾಗದಿಂದ ಈ ಭಾಗಕ್ಕೆ ಓಡಾಡ್ತಾರೆ. ಇವಾಗ ಇದೊಂದು ಸಮಸ್ಯೆ ಅರ್ಥ ನಾವು ಮಾನ್ಯ ಶಾಸಕರನ್ನು ಕೂಡ ನಾವಿಲ್ಲಿ ನಾಗರಿಕರು ಏನಿದ್ದೀವಿ, ಸುಮಾರು ವಿಜಯನಗರ ಬಡಾವಣೆ ನಾಗರಿಕರು, ಈ ಭಾಗದ ನಾಗರಿಕರು ಶಾಸಕರನ್ನ ಸ್ಥಳಕ್ಕೆ ಕರೆಸಿ, ಆ ಸ್ಥಳಕ್ಕೆ ಕರೆಸಿ ನನ್ನ ಕರೆಸಿ ಈ ಒಂದು ಇಲ್ಲಿ ಆಗ್ತಿರೋ ತೊಂದರೆನ ಅವ್ರಿಗೆ ಹೇಳ್ದೋ. ನಂತರದಲ್ಲೇ ಶಾಸಕರು ಕೂಡ ನಮಗೆ ಸ್ಪಂದಿಸಿ ಏನು ರೈಲ್ವೆ ಮಟ್ಟದ ದೊಡ್ಡ ಉನ್ನತಾಧಿಕಾರಿಗಳಿದ್ದಾರೆ, ಉನ್ನತ ಅಧಿಕಾರಿಗಳನ್ನ ಕರ್ಸ್ಕೊಂಬಂದು ಅವ್ರನ್ನ ಇಲ್ಲಿ ಒಂದು ಸ್ಮ ಇಲ್ಲಿನ ಜ ಸ್ಮ ಸಮಸ್ಯೆನ ಅವ್ರಿಗೆ ತಿಳಿಸಿ.
ಚಿಕ್ಕ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಹಾಗಾಗಿ ರೋಡ್ ಪಾಸ್ ಮಾಡೋಕ್ಕಾಗಲ್ಲ, ಟ್ರೈನ್ ಬರ್ತಾ ಇರುತ್ತೆ. ಹಾಗಾಗಿ ಕೆಳಗಡೆ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ರಿ.
ಓಕೆ, ನಿಮ್ ಸ್ಕೂಲ್ ಇರೋದು ಈ ಕಡೆ, ಮನೆ ಇರೋದು ಈ ಕಡೆ.
ಈ ಸ್ಕೂಲ್ ಈ ಕಡೆ ಐತೆ, ಮನೆ ಈ ಕಡೆ ಐತೆ.
ಹಾ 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 ಈಗ ಮನೆಗೆ ಬರ್ಬೇಕಂದ್ರೆ ಟ್ರ್ಯಾಕ್ ದಾಟೇ ಬರ್ಬೇಕು.
ಎಸ್ ಎಸ್ ಪುರಂ. ಹ್ಞೂ ಹ್ಞೂ ಸರ್.
ಈಗ ಈಗ ಇಲ್ಲಿ
ಕೆಳಗಡೆ ಅಂಡರ್ ಪಾಸಲ್ಲಿ ವೆಹಿಕಲ್ ಜಾಸ್ತಿ ಬರ್ತಿರ್ತವೆ, ಓಡಾಡೋಕ್ಕಾಗಲ್ಲ ಅಂತೇಳಿ ಇಲ್ಲ ಈ ಕಡೆಯಿಂದ ಬರ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೆಳಗಡೆ ಮಾಡಿಕೊಡಿ ಒಂದು ಸ್ವಲ್ಪ ರೋಡ ಅಂತ ಹೇಳ್ಕೊತೀನಿ.
ಎಷ್ಟು ವರ್ಷದಿಂದ ಇದೇ ಸಮಸ್ಯೆನ ಎದುರಿಸ್ತಾ ಇದ್ದೀರಿ ನೀವು?
ನಾವಿನ್ನೂ ಇವಾಗ ಸರ್ ಹೊಸ್ದಾಗಿ ಬಂದಿರೋದು.
ಓಕೆ, ಅಂದ್ರೆ ತುಂಬಾ ಭಯ ಆಗುತ್ತೆ ನಿಮ್ಮ ಮಕ್ಕಳನ್ನ ಒಬ್ಬೊಬ್ಬರನ್ನೇ ಬಿಡೋಕೆ.
ಹಾಂ ಹ್ಞೂ ಸರ್, ಹ್ಞೂ ಸರ್. ಒಬ್ಬೊಬ್ಬರೇ ಬಿಡೋಕ್ಕಾಗಲ್ಲ ಸರ್, ಅದಕ್ಕೆ ಜೊತೆ ಕರ್ಕೊಂಡೋಗಿ ಬಿಟ್ಟು ಬರ್ತಾ ಇರ್ತೀವಿ.
ಅದಕ್ಕೆ ಈಗ ನೀವು ನಿಮ್ಮ ಮಗನ ಕರ್ಕೊಂಡೋಗಿ ನೀವೇ ಬಂದಿರಾ?
ಹಾಂ ಹ್ಞೂ ಸರ್, ನಾವೇ ಕರ್ಕೊಂಡು ಹೋಗಿ ಬರ್ತಾ ಇದ್ದೀವಿ ಈಗ.
ಅದೇ ರೀತಿಯಾಗಿ ಇಲ್ಲಿ ಶೆಟ್ಟಿಹಳ್ಳಿ ಬೈಪಾಸ್ ಮೇಲೆ ನೋಡೋದಾದ್ರೆ ನೋಡಿ, ಕಸದ ರಾಶಿಗಳನ್ನ ಸಹ ತಂದಾಕ್ಬಿಟ್ಟಿದ್ದಾರೆ. ಇಲ್ಲಿ ಏನೊಂದು ಕೇಂದ್ರ ಅನುಮೋದನೆಯಿಂದ ಒಂದು ಸುಸಜ್ಜಿತವಾಗಿ ಕಾಂಪೌಂಡ್ ಅನ್ನ ಹಾಕಿದ್ದಾರೆ ಸೇಫ್ಟಿಗಾಗಿ, ಮೆಶ್ಗಳನ್ನು ಕೂಡ ಹಾಕಿದ್ದಾರೆ. ಆದ್ರೆ ಇಲ್ಲಿ ಅಷ್ಟೆಲ್ಲ ಮಾಡಿದ್ರು ಯಾವುದೇ ರೀತಿಯಾದಂಥ ಒಂದು ಕ್ಲೀನ್ಲಿನೆಸ್ ಮೇಂಟೆನೆನ್ಸ್ ಇಲ್ಲ. ಯಾಕಂದ್ರೆ ದಿನನಿತ್ಯ ಸಾರ್ವಜನಿಕರು ಇಲ್ಲಿ ರೈಲ್ವೆ ಟ್ರ್ಯಾಕ್ನ ಹತ್ತಿ ನೋಡಿ ಅಲ್ಲಿ ಹಂದಿಗಳೆಲ್ಲ ಯಾವ ರೀತಿಯಾಗಿ ಓಡಾಡ್ತಾ ಇದೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಮ್ಮ ತುಮಕೂರು ಮಹಾನಗರ ಸ್ಮಾರ್ಟ್ ಪಾಲಿಕೆ ನಂಬರ್ ಒನ್ ಅಂತ ಹೇಳ್ತೀವಿ. ಇದೇ ರೀತಿಯಾಗಿ ನೋಡಿ ಹಂದಿಗಳ ಸಮೇತ ತಿನ್ಲಿಕ್ಕೆ ಕಿತ್ತಾಡುವಂತಹ ಪರಿಸ್ಥಿತಿ ಈ ಜಾಗದಲ್ಲಿದೆ. ಅಂದ್ರೆ ತುಮಕೂರು ನಗರ ಏನು high tech Tumakuru smart city ಅಂತ ಹೇಳ್ಕೊಳ್ತಾ ಇದೀವಿ, ಜಸ್ಟ್ ಬರೀ ಇದು ಹೆಸರಿಗಷ್ಟೇ. ತುಮಕೂರು ನಗರದಲ್ಲಿ ಈ ತರದ ಒಂದು ಜಾಗ ಇದೆಯಾ ಅನ್ನುವಂಥದ್ದು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಹಂದಿಗಳ ಹಿಂಡೆ ಇಲ್ಲಿ ತುಂಬೋಗಿರುವಂಥದ್ದು. ಇದು ಶೆಟ್ಟಿಹಳ್ಳಿ ಅಂಡರ್ ಪಾಸ್ ಬೈಪಾಸ್ ಮೇಲಿರುವಂತಹ ಒಂದು ಕತೆ. ಇನ್ನ ಅಲ್ಲೇ ಅಲ್ಲೇ ಪಕ್ಕ ಟ್ರೈನ್ ಟ್ರ್ಯಾಕ್ ಇರುವಂಥದ್ದು ನೋಡಿ, ಅಲ್ಲೇ ಟ್ರೈನ್ ಟ್ರ್ಯಾಕು, ಏನು ಸೇಫ್ಟಿ ಇಲ್ಲ. ಹಂದಿಗಳು ಬಂದ್ರು ಟ್ರೈನು ಅದ್ರ ಪಾಡಿಗೆ ಅದು ಹೊಡ್ಕೊಂಡು ಹೋಗ್ತದೆ, ನಾಯಿಗಳು ಬಂದ್ರು ಟ್ರೈನ್ ಅದ್ರ ಪಾಡಿಗೆ ಅದ್ರ ಟ್ರೈನ್ಗೆ ಏನ್ರಿ ಗೊತ್ತಾಗುತ್ತೆ? ಹಸುಗಳು ಬಂದ್ರು ಗೊತ್ತಾಗಲ್ಲ, ಯಾವ ಪ್ರಾಣಿಗಳು ಬಂದ್ರು ಗೊತ್ತಾಗಲ್ಲ, ಯಾವ ಮನುಷ್ಯರು ಬಂದ್ರು ಗೊತ್ತಾಗಲ್ಲ. ಏಕಾಏಕಿ ಟ್ರೈನ್ ಒಂದೇ ಸತಿ ಅದ್ರ ಪಾಡಿಗೆ ಅದು ಮೂವ್ ಆಗ್ತಾ ಇರುತ್ತೆ. ಕೆಳಗಡೆ ಸಿಕ್ಕಾಕೊಂಡರು ಅದೋ ಗತಿ.
ಈಗ ಗ ಪಾದಚಾರಿಗಳು ಓಡಾಡೋದಕ್ಕೆ ಆಗ ಕಷ್ಟ, ತುಂಬ ಕಷ್ಟವಾಗಿದೆ ಇದು. ಈಗ ಟ್ರೈನ್ಗಳು ಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ ಈಗ ಓಡಾಡೋ ಸಂಖ್ಯೆನೂ ಕೂಡ. ಹಾಗಾಗಿ ಯಾವಾಗ ಇಲ್ಲಿ ಟ್ರೈನ್ ಹಳಿ ದಾಟ್ಕೊಂಡು ಬರುವಾಗ ಜನಗಳು ಯಾವ ಸಿಗಾಕಂತಾರೆ ಗೊತ್ತಿಲ್ಲ ಅದು. ಹಾಗಾಗಿ ಇಲ್ಲೊಂದು ಫ್ಲೈಓವರು ಅಥವಾ ಅಂಡರ್ ಪಾಸ್ ಯಾವ್ದಾರ ಒಂದು ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ ಜನಗಳಿಗೆ. ಇದು ಇದು ಅತ್ಯವಶ್ಯಕ ಬೇಕೇ ಬೇಕು ಇದು. ಇದು
ಈಗ ನೀವು ಅಷ್ಟೇ ಟ್ರ್ಯಾಕ್ ತಾನೇ ದಾಟ್ಕೊಂಡೇ ಹೋಗ್ಬೇಕು.
ಹೌದು, ಈ ವಿಧಿ ಇಲ್ಲ, ನಾವು ಹೋಗಲೇಬೇಕಾಗುತ್ತೆ. ಈ ಕಡೆ ಎಲ್ಲ ಇದು ತರಕಾರಿ ತರೋದಕ್ಕೆ ಮತ್ತೊಂದು ಮತ್ತೊಂದೆಲ್ಲ ಹೋಗ್ಬೇಕು ಅಂತಂದರೆ ಈಗ ಕೆಳಗೆ ಅಂಡರ್ ಪಾಸಲ್ಲಿ ನಮಗೆ ಜಾ ಓಡಾಡೋಕೆ ಆಗೋದಿಲ್ಲ. ಅಲ್ಲಿ ಅಲ್ಲಿ ಸರಿಯಾಗಿ ಆ ಪಾದಚಾರಿ ಇದು ಇಲ್ಲ, ಅಲ್ಲಿ ವೆಹಿಕಲ್ಸ್ಗಳು ಬರ್ತಾ ಇರುತ್ತೆ, ಯಾವಾಗ ಅಲ್ಲಿ ಕೂಡ ಆಕ್ಸಿಡೆಂಟ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಇಲ್ಲೊಂದು ಪಾದಚಾರಿಗಳಿಗಾಗಲಿ ಮತ್ತು ಟೂ ವೀಲರ್ಸ್ಗೆ ಒಂದು ಸಪ್ರೇಟ್ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಇದು ಇದು ಆಗಲೇಬೇಕಿದು ಆಗಬೇಕಾಗ್ತಕ್ಕಂಥದ್ದು ಇದು.
ಸರ್, ಇದು ಆ್ಯಕ್ಚುಲಿ ಇದು ಆಗಲೇ ಶಾಸಕರು ಬಂದೋದ್ರು, ಬಂದೋದ ನಂತರ ರೈಲ್ವೆ ಮ ರೈಲ್ವೆ ದೊಡ್ಡ ಮಟ್ಟದ ಅಧಿಕಾರಿಗಳು ಬಂದೋದ್ರು, ಅವ್ರು ಬಂದೋದ್ರ ನಂತರ ಅವರ ತಾಂತ್ರಿಕ ಶಾಖೆಯವರು ಕೂಡ ಬಂದೋದ್ರು. ಈ ಮೂರು ಪ್ರೊಸೆಸ್ ಆಗಿದೆ. ಇನ್ನು ನಂತರದಲ್ಲಿ ಮತ್ತೆ ನಾವು ರೈಲ್ವೆ ಅಧಿಕಾರಿಗಳನ್ನ ನಾನು ಕೂಡ ಎಲ್ಲ ನಾಗರಿಕರನ್ನ ಹಾಕೊಂಡು ಭೇಟಿ ಮಾಡುವಂಥದ್ದಿದೆ, ಫಾಲೋಅಪ್ ಮಾಡ್ತಾಯಿದ್ದೀನಿ ಸರ್ ಅದು.
ಓಕೆ, ಎಸ್, ಇಲ್ಲಿ ಮತ್ತೋರ್ವ ಇಲ್ಲಿನ ಅಕ್ಕಪಕ್ಕ ಇಲ್ಲಿ ವ್ಯಾಪಾರಸ್ಥರಿದ್ದಾರೆ, ಬನ್ನಿ ಅವ್ರನ್ನೂ ಮಾತಾಡ್ಸೋಣ.
ಓಕೆ.
ಸರ್ ನಮಸ್ಕಾರ. ಇದರಿಂದ ಆಗುವಂತಹ ಒಂದು ಅನಾಹುತಗಳು, ಯಾಕಂದ್ರೆ ಈಗ ನೋಡಿ ಎಲ್ಲಾ ಗೇಟ್ಗಳ ಅನು ಒಟ್ಟು ಐದು ಒಂದು ರೈಲ್ವೆ ಗೇಟ್ಗಳ ಅಭಿವೃದ್ಧಿಗಾಗಿ ಈಗ ಮುನ್ನೂರ ಐವತ್ತು ಕೋಟಿ ಬಜೆಟ್ನಲ್ಲಿ ಅನುದಾನ ಸಿಕ್ಕಿದೆ. ಆದ್ರೆ ಇದೇ ರೀತಿಯಾಗಿ ಇಲ್ಲಿ ಶೆಟ್ಟಿಹಳ್ಳಿ ಅಂಡರ್ ಪಾಸ್ ಗೇಟ್ಗೂ ಒಂದು ಅಭಿವೃದ್ಧಿಗಾಗಿ ಅನುದಾನ ಬಿಡುಗಡೆ ಆಗ್ಬೇಕಿತ್ತ, ಇಲ್ಲಿ ಬೇರೆ ಏನ್ ಡೆವಲಪ್ಮೆಂಟ್ ಆಗ್ಬೇಕಿದೆ ನಿಮ್ಮ ಒಂದು ಒಳಿತಿಗಾಗಿ?
ಇಲ್ಲಿ ಇಲ್ಲಿ ಓಡಾಡೋಕ್ಕೆಲ್ಲ ಓಡಾಡೋಕೆ ತೊಂದರೆ ಆಗ್ತದೆ. ವಯಸ್ಸು ವಯಸ್ಸಾದವ್ರು ಹೋಗ್ತಾರೆ, ಕೆ ಎಡವಿ ಬೀಳ್ತಾರೆ, ತೊಂದರೆ ಆಗ್ತದೆ. ಸ್ಕೂಲ್ ಮಕ್ಕಳು, ವ್ಯಾಪಾರಸ್ಥರುಗಳು, ಹಂಗೆಲ್ಲ ತೊಂದರೆ ಆಗ್ತದೆ. ಇದು ಎಷ್ಟೋ ಜನ ಇದು ನೈಟು ಹೆಣ್ಮಕ್ಳು ಓಡಾಡ್ತಾರೆ, ಅವ್ರಿಗೆಲ್ಲ ಪಾಪ ತೊಂದರೆ ಆಗುತ್ತೆ. ಆಮೇಲೆ ಪ್ರಾಣಿ ಪ್ರಾಣಿಗಳು ಓಡ್ತವೆ, ಹಸುಗಳು ಓಡ್ತವೆ, ಹಸುಗಳೆಲ್ಲ ಎಲ್ಲಿ ಸಿಗ್ತವೆ, ಅಲ್ಲಿ ನಾಯಿಗಳು ಓಡ್ತವೆ, ಹಂಗೆಲ್ಲ ಆಗುತ್ತೆ.
ನಾಯಿಗಳು ಎಲ್ಲ.
ಆದ್ದರಿಂದ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ.
ಎಸ್, ಇಲ್ಲಿ ಬಹಳಷ್ಟು ದಿನಗಳಿಂದ ಈ ಒಂದು ಉಪಯೋಗ ಅಂದ್ರೆ ಸಾರ್ವಜನಿಕರಿಗೆ ಯಾವ ರೀತಿಯಾಗಿ ಇದರ ಒಂದು ಉಪಯೋಗ ಇದೆ ಅನ್ನುವಂಥದ್ದನ್ನ ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ. ಬನ್ನಿ ಇಲ್ಲಿ ಮತ್ತೋರ್ವ ವಿದ್ಯಾರ್ಥಿಗಳಿದ್ದಾರೆ, ಇವ್ರಿಗೆ ಎಷ್ಟರ ಮಟ್ಟಿಗೆ ತೊಂದರೆ ಆಗ್ತಾ ಇದೆ ಇಲ್ಲಿಂದ ದೈನಂದಿನ ಓಡಾಡ ಕೇಳೋಣ. ನಮಸ್ತೆ, ನೀವು ಎಲ್ಲಿ, ಯಾವ ಕಾಲೇಜು, ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು?
University college of arts.
University college of arts. ಎಷ್ಟು ದಿನನಿತ್ಯ ಓಡಾಡ್ತಿರ್ತೀರ ಇಲ್ಲೇನೆ?
ಹಾಂ, ದಿನನಿತ್ಯ ಇಲ್ಲಿಂದನೇ ಓಡಾಡ್ತಾ ಇರ್ತೀವಿ.
ಓಕೆ.
ಕೆಲವೊಂದು ಸತಿ ಇಲ್ಲಿ ಟ್ರೈನ್ ಕ್ರಾಸಿಂಗ್ ಹಾಕಿರ್ತಾರೆ, ಆವಾಗ ನಾವು ಕ್ರಾಸ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ.
ಹಾಂ ಹಾಂ
ಕೆಲವೊಂದು ಸತಿ ಬೆಳಗ್ಗೆ ಹೊತ್ತು ಕಾಲೇಜ್ಗೆ ಹೋಗ್ಬೇಕಾದ್ರೆ ಟೈಮ್ ಆಗುತ್ತೆ, ಬೆಳಗ್ಗೆ ಕ್ಲಾಸಸ್ ಎಲ್ಲ ಮಿಸ್ ಆಗುತ್ತೆ.
ಹ್ಞೂ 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 ಅಲ್ಲ, ಅಲ್ಲಿ ಕೆಳಗಡೆ ಬ್ರಿಡ್ಜ್ ಇದೆಯಲ್ಲ, ನೀವು ಬ್ರಿಡ್ಜಲ್ಲಿ ಹೋಗ್ಬೋದಲ್ವಾ?
ಸೊ ಬ್ರಿಡ್ಜಿಂದ ಹೋಗೋಕ್ಕೆ ಅಂದರೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇದೆ, ಅಲ್ಲಿ ಕೆಳಗಡೆ ಇಳ್ದು ಹೋಗೋಕ್ಕೆ ಗಾಡಿಗಳು ಎರಡೂ ಕಡೆಯಿಂದ ಬರ್ತಾ ಇರ್ತವೆ.
ಓಕೆ. ಹಾಂ ಹಾಂ ಹಾಂ
ಫುಲ್ ಸ್ಪೀಡಾಗಿ ಬರ್ತಿರೋದ್ರಿಂದ ನಮಗೆ ಹೋಗಕ್ಕೆ ಸಮಸ್ಯೆ ಆಗುತ್ತೆ.
ಓಕೆ, ಹಾಗಾದರೆ ನೀವು ಇಲ್ಲಿ ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗಬೇಕು.
ರೈಲ್ವೆ ಟ್ರ್ಯಾಕ್ ಮೇಲೆ ಹೋಗಬೇಕು, ಬೇರೆ ಎಲ್ಲೂ ಆಪ್ಷನ್ಸ್ ಇಲ್ಲ.
ಹಾಂ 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 ಓಕೆ, ಇದ್ರ ಬಗ್ಗೆ ನೀವೇನಾದರೂ ಯಾರಿಗಾದ್ರು ತಿಳಿಸಿದ್ರಾ? ದೊಡ್ಡವ್ರಿಗೆ ನೋಡಿ, ಕಾರ್ಪೊರೇಟರ್ ಎಲ್ಲರಿಗೆ ಯಾರಿಗಾದ್ರು ತಿಳಿಸಿದ್ರಾ?
ಇಲ್ಲ, ತಿಳ್ಸೋದಂದರೆ ಯಾರೂ ಇಲ್ಲಿ ಕೇಳೋಕ್ಕಾಗಲ್ವಲ್ಲ, ಹಂಗಾಗಿ ನಾವು ಏನು ಮಾಡೋಕೆ.
ಹಾಂ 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 ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಅಸಹಾಯಕತನವನ್ನ ಇಲ್ಲಿ ವಿದ್ಯಾರ್ಥಿಗಳು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಆಗುವಂತಹ ದೊಡ್ಡ ಅನಾಹುತಗಳು ನಿಜವಾಗ್ಲೂ ಸಾಕಷ್ಟು ತೊಂದರೆಯನ್ನು ಉಂಟು ಮಾಡೋದಕ್ಕಿಂತ ಮುಂಚೆನೆ ಕೇಂದ್ರ ಸಚಿವರು ಏನು ಈಗ ರಾಜ್ಯ ರೈಲ್ವೆ ಖಾತೆ ಸಚಿವರಾಗಿದ್ದೀರಿ ಕೇಂದ್ರದಿಂದ. ಹಾಗೆ ಅವ್ರಿಗೆ ನಾವು ಹೇಳೋದಿಷ್ಟೇ, ಐದು ಗೇಟ್ಗಳ ಒಂದು ಅಭಿವೃದ್ಧಿಗಾಗಿ ಸುಮಾರು ಕೋಟಿಗಟ್ಟಲೆ ಹಣವನ್ನು ನೀವು ವೆಚ್ಚ ಮಾಡ್ತಾ ಇದ್ದೀರಿ. ಹಾಗೆ ಇಲ್ಲಿ ದಿನನಿತ್ಯ ಸಾವಿರಾರು ಮಂದಿ ರೈಲ್ವೆ ಟ್ರ್ಯಾಕ್ನ ಪಾಸ್ ಮಾಡಿ ಓಡಾಡುವಂತಹ ದುಸ್ಥಿತಿ ಎದುರಾಗಿದೆ. ಹಾಗಾಗಿ ಈ ಒಂದು ಶೆಟ್ಟಿಹಳ್ಳಿ ಬೈಪಾಸ್ನ ಒಂದು ದುರಸ್ತಿಗೆ ಸಾರ್ವಜನಿಕರಿಗೆ ಒಂದು ಸಣ್ಣದಾದ ಒಂದು ಟನಲ್ ಮಾಡೋದ್ರ ಮೂಲಕನೋ ಇಲ್ಲ ಈಗಿರುವಂತಹ ಬೈಪಾಸ್ನೇ ಮತ್ತಷ್ಟು ಅಭಿವೃದ್ಧಿಗೊಳಿಸುವಂಥ ಕಾರ್ಯಕ್ಕೆ ಮುಂದಾದರೆ ನಿಜವಾಗ್ಲೂ ಬಹಳಷ್ಟು ಒಳಿತಾಗುತ್ತೆ ಅಂತ Amoggh Tv ಕೋರ್ತದೆ. ಕ್ಯಾಮ್ರಾ ಪರ್ಸನ್ ಅಂಜನ್ ಜೊತೆ ನಾನು ಕಿರಣ್ ಕಾರ್ತಿಕ್.